ಬೆಡ್ಶೀಟು ದಿಂಬು ಅದೆಲ್ಲವನ್ನು ಕೊಡ್ತಾಡಕ್ಕಲ್ಲ. ಬೆಡ್ಶೀಟು ದಿಂಬುಗಳು ಕೆಲವೊಂದು ಹಳೇದಾಗಿರುತ್ತೆ ಆ ಸಂದರ್ಭದಲ್ಲಿ. ನಾನು ಕೇಳ್ತಿರ್ತಕ್ಕಂಥದ್ದು, ವಿಧಾನಸಭೆ ಒಳಗಡೆ ಕೂಡ ಹಲವಾರು ರೀತಿಯಲ್ಲಿ ದುಂದು ವೆಚ್ಚ ಆಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ನೋಡಿದ್ದೀವಿ. ಅದ್ರ ಜೊತೆಗೆ ಬಹುಮುಖ್ಯವಾಗಿ ನಾನು ಹೇಳ್ತಿರ್ತಕ್ಕಂಥದ್ದು, ಶಾಸಕರ ಭವನದೊಳಗಡೆ ಈ ಲಾಕರ್ ನೋಡಿ, ಇವೆರಡೂ ಕೂಡ ಇ ಟಿ ಎಂ ಬ್ಯಾಟ್ರಿ ಅಂತ ಹೇಳಿ ಇದು ನಾವು ತೋರಿಸ್ತಾ ಇರ್ತಕ್ಕಂಥ, ಅಂದ್ರೆ ಈ ಬ್ಯಾಟ್ರಿ ಇದ್ರೊಳಗಡೆ ಫೋಲ್ಡೆಡ್ ಆಗಿರುತ್ತೆ. ಇದು ತುಂಬಾ ಸುಪೀರಿಯರ್ ಕ್ವಾಲಿಟಿ. ಈಗ ನಮ್ಗೆ ಹಾಕಿರ್ತಕ್ಕಂಥದ್ದು ಆಕ್ಚುಲಿ ಬ್ಯಾಟ್ರಿ ಹಿಂಗ್ ಅಂದ್ರೆ ಓಪನ್ ಮಾಡ್ಬೋದು, ಓಪನ್ ಮಾಡ್ಬೋದು, ಶೆಲ್ ಹಾಕ್ಬಿಟ್ಟು ಹಾಕ್ತಕ್ಕಂಥದ್ದು. ಇದು ಅದರೊಳಗಡೆ ಇರ್ತಕ್ಕಂಥ ಬ್ಯಾಟ್ರಿ, ಇದು ಓಪನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಂಥ ಒಂದು ಟೆಕ್ನಾಲಜಿ ಇರ್ತಕ್ಕಂಥ ಲಾಕರ್ಗೆನೆ, ಲಾಕ್ಗೆ ಅಂದ್ರೆ ಏನ್ ಸ್ಮಾರ್ಟ್ ಲಾಕ್ ಇದೆ ನಮ್ಮ ಡೋರ್ ಲಾಕು, ಇದಕ್ಕೇನೆ ಮಾರ್ಕೆಟಲ್ಲಿ ಇರ್ತಕ್ಕಂಥ ಪ್ರೈಸು ಹನ್ನೊಂದು ಸಾವಿರದ ಏಳ್ನೂರ ನಲವತ್ತ ನಾಲ್ಕು ರೂಪಾಯಿ. ಇವರು ಬಿಲ್ ಮಾಡಿರ್ತಕ್ಕಂಥದ್ದು ನಲವತ್ತ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ. ಇದ್ರ ಬಗ್ಗೆ ನಾವು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ಅವರು ರಾಜೀನಾಮೆಯನ್ನು ಕೊಡಬೇಕು, ನ್ಯಾಯಾಂಗ ತನಿಖೆಯನ್ನು ನಡೆಸಬೇಕು. ಏನು ಇದರಲ್ಲಿ ಭ್ರಷ್ಟಾಚಾರ ಆಗಿದೆ, ಈ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ರ ಬಗ್ಗೆ ಸ್ಪಷ್ಟವಾಗಿ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತ.